ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ನೋಡಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಚಿತ್ರ ಅವತಾರ ಪುರುಷ ಭಾಗ ಒಂದು ಅಷ್ಟದಿಗ್ಬಂಧನ ಮಂಡಲಕಂ. ನಿರ್ದೇಶಕ ಸುನಿ, ಕತೆ ಸುನಿ, ಸಂಗೀತ ಅರ್ಜುನ್ ಜನ್ಯ, ನಿರ್ಮಾಪಕರು Pushkar Mallikarjunaiah. Genre comedy horror. ಈ ಫಿಲಮಲ್ಲಿ ಸ್ಟೋರಿ ಎರಡು ಟ್ರ್ಯಾಕಲ್ಲಿ ಓಡುತ್ತೆ. ಒಂದು ಬ್ಲ್ಯಾಕ್ ಮ್ಯಾಜಿಕ್ ಟ್ರ್ಯಾಕು, ಇನ್ನೊಂದು ಅಣ್ಣ ತಂಗಿ ನಡುವಿನ ಸಂಬಂಧದ ಟ್ರ್ಯಾಕು. ಈ ಬ್ಲ್ಯಾಕ್ ಮ್ಯಾಜಿಕ್ ಟ್ರ್ಯಾಕದ ಸ್ಟೋರಿ ಏನಂದರೆ it's good versus bad. ಈ ಮಂತ್ರವಾದಿಗಳಿಗೆ ತ್ರಿಶಂಕು ಮಣಿ ಅನ್ನೋದೊಂದು ಬೇಕಿರುತ್ತೆ. ಆ ಮಣಿ ಅವ್ರಿಗೆ ಸಿಕ್ಕಿದ್ರೆ ಅವರು ತ್ರಿಶಂಕು ಸ್ವರ್ಗದಲ್ಲಿ ಆರಾಮಾಗಿ ಇದ್ಕೊಂಡು ಎಂಟೈರ್ ಪ್ರಪಂಚನ ರೂಲ್ ಮಾಡ್ಬೋದು ಅನ್ನೋದು ಅವರ ನಂಬಿಕೆ. ಹಾಗೂ ಆ ಮಂತ್ರವಾದಿಗಳಿಗೆ ಈ ತ್ರಿಶಂಕು ಮಣಿ ಸಿಗಬಾರದು ಅಂತ ಇನ್ನೊಂದು ಗುಂಪು ಆ ಮಣಿಗೆ ದಿಗ್ಬಂಧನ ಹಾಕಿ ಒಂದು ಮನೆಯಲ್ಲಿ ಔತಿಟ್ಟಿಸ್ತಾರೆ. ಇದು ಬ್ಲ್ಯಾಕ್ ಮ್ಯಾಜಿಕ್ ಟ್ರ್ಯಾಕು. ಈ ಅಣ್ಣ ತಂಗಿ ನಡುವಿನ ಟ್ರ್ಯಾಕಲ್ಲಿ ಏನು ಕತೆ ಅಂದರೆ, ಅಣ್ಣನ ಪಾರ್ಟು ರಾಮ ಜೋಯಿಸ್ ಅಂತ, ಅವರ ತಂಗಿ ಯಶೋಧ. ಯಶೋಧ ರಾಮ ಜೋಯಿಸನ ಮಗ ಕರ್ಣನ್ನ ಜಾತ್ರೆಗೆ ಅಂತ ಕರ್ಕೊಂಡು ಹೋಗ್ತಾಳೆ. ಆ ಜಾತ್ರೆಯಲ್ಲಿ ಕರ್ಣ ಕಳೆದೋಗ್ಬಿಡ್ತಾನೆ. ಇದೇ ವಿಚಾರವಾಗಿ ಅಣ್ಣ ತಂಗಿಯ ಮಧ್ಯ ಮನಸ್ತಾಪ ಬರುತ್ತೆ. ತಂಗಿ ಯು ಎಸ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾಳೆ. ಆವಾಗ ತಂಗಿ ಮಗಳಾದ ಸಿರಿ, ಅಂದರೆ ಈ ಚಿತ್ರದ ನಾಯಕಿ ಆಶಿಕಾ ರಂಗನಾಥ್ಗೆ ಈ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಾಗತ್ತೆ. ಅಣ್ಣ ತಂಗಿನ ಒಂದು ಮಾಡಬೇಕು ಅಂತ ಅವಳು ವಾಪಸ್ಸು ಇಂಡಿಯಾಗೆ ಬರ್ತಾಳೆ. ಇಂಡಿಯಾಗೆ ಬಂದಮೇಲೆ ಕರ್ಣನ್ ಥರ ಆ್ಯಕ್ಟ್ ಮಾಡೋಕ್ಕೆ ಇರೋ ಒಬ್ಬನ್ನ ಹುಡುಕ್ತಿರ್ತಾರೆ. ಆ ಟೈಮಲ್ಲಿ ಸಿರಿಗೆ ಪರಿಚಯ ಆಗಿದ್ದೆ ಅನಿಲ ಅನ್ನೋ ಮೂವಿಯಲ್ಲಿ ಸೈಡ್ ಆ್ಯಕ್ಟ್ರ್ ಮಾಡೋ ಶರಣ್ ಕ್ಯಾರೆಕ್ಟ್ರು. ಅನಿಲನ್ನ ಅವರ ಮಾವ ಅಂದರೆ ರಾಮ ಜೋಯಿಸ್ರ ಮನೆಗೆ ಕರ್ಕೊಂಡು ಬಂದು ಕರ್ಣನ್ ಥರ ಆ್ಯಕ್ಟ್ ಮಾಡೋಕ್ಕೆ ಹೇಳ್ತಾಳೆ. ಅಫ್ಕೋರ್ಸ್ ರಾಮ ಜೋಯಿಸ್ರ ಹೆಂಡ್ತಿ ಅಂದರೆ ಕರ್ಣ ನಮ್ಮ ನಂಬ್ತಾರೆ, ಓಕೆ ಬಂದಿರೋನ್ ಕರ್ಣನೇ ಅಂತ. ಆದರೆ ರಾಮ ಜೋಯಿಸ್ರಿಗೆ ನಂಬಿಕೆ ಬರಲ್ಲ. ಈ ಕತೆ ಎಲ್ಲಿ ಮರ್ಜಾಗತ್ತೆ ಅಂದರೆ, ರಾಮ ಜೋಯಿಸ್ರ ಮನೆಯಲ್ಲೇ ಆ ತ್ರಿಶಂಕು ಮಣಿನ ದಿಗ್ಬಂಧನ ಮಾಡಿಟ್ಟಿರ್ತಾರೆ. ಗ್ಯಾಪಲ್ಲಿ ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಟ್ರಿಕ್ಸ್ ನಡೆಯುತ್ತೆ. ಕ್ಲೈಮ್ಯಾಕ್ಸಲ್ಲಿ ಶ್ರೀನಗರ ಕಿಟ್ಟಿ ಕುಮಾರ ಅನ್ನೋ ಮಂತ್ರವಾದಿಯಾಗಿ ಎಂಟ್ರಿ ಕೊಡ್ತಾರೆ. ಮತ್ತು ಈ ಮನೆಗೆ ಬಂದ್ಬಿಟ್ಟು ನಿಜವಾದ ಕರ್ಣ ನಾನೇ, ಶರಣ್ ಅಲ್ಲ ಅಂತ ಹೇಳಿ ಮನೆಯೊಳಗೆ ಬರ್ತಾರೆ.
ಇದೆಲ್ಲ ಆದಮೇಲೆ ಅನಿಲನ ಮನೆಯಿಂದ ಹೊರಗೆ ಓಡಿಸ್ತಾರೆ. ಬಟ್ ಮನೆಯಿಂದ ಹೊರಗೋದ ಅನಿಲ ಏನು ಮಾಡ್ತಾನೆ? ಕ್ಲೈಮ್ಯಾಕ್ಸಲ್ಲಿ ಸಖತ್ತಾಗಿರೋ ಟ್ವಿಸ್ಟ್ ಇದೆ. ಆ್ಯಂಡ್ ಕ್ಲೈಮ್ಯಾಕ್ಸಲ್ಲಿ ಕತೆ ಮುಗಿಯಲ್ಲ, ಪಾರ್ಟ್ ಟೂಗೆ ಓಪನ್ ಆಗುತ್ತೆ. ಇಷ್ಟು ಹಳೆ ಸಿನಿಮಾನ ನಾವು ಇವತ್ತು ಪರಿಚಯ ಮಾಡ್ಕೋತಾ ಇರೋದಕ್ಕೆ ಕಾರಣ ಇಷ್ಟೆ. ಯಾಕೆಂದರೆ ಏಪ್ರಿಲ್ ಐದಕ್ಕೆ ಅವತಾರ ಪುರುಷ ಭಾಗ ಎರಡು ರಿಲೀಸ್ ಆಗ್ತಾ ಇದೆ, ಮಿಸ್ ಮಾಡದೆ ನೋಡಿ. ಈ ಚಿತ್ರ ತುಂಬ ಚೆನ್ನಾಗಿದೆ. ಸುನಿ ಫಿಲಮ್ಸ್ ಅಂದರೆ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ. ಅದೇ ಥರ ಈ ಮೂವಿಲೂ ಕೂಡ romance, comedy, black magic, horror ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ನೀವೇನಾದರೂ ರವಿ ಬೆಳಗೆರೆ ಬುಕ್ಸ್ ಆದ ಮಾಟಗಾತಿ ಅಥವಾ ಸರ್ಪ ಸಂಬಂಧ ಓದಿದರೆ, ಅಥವಾ ಎಂಡಮೂರಿ ಅವರ ತುಳಸಿದಳ ಇದನ್ನೆಲ್ಲ ಓದಿದರೆ ನೀವು ಈ ಕತೆಗೆ ಇನ್ನೂ ಕ್ವಿಕ್ಕಾಗಿ ಕನೆಕ್ಟ್ ಆಗ್ತೀರ. ಭಾಗ ಎರಡರಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ದು ಇನ್ನೂ ಹಲವಾರು ಮಜಲುಗಳನ್ನು ತೋರಿಸ್ತಾರೆ ಅನ್ನೋದು ಟ್ರೈಲರ್ ನೋಡಿದ್ರೆ ಗೊತ್ತಾಗತ್ತೆ. ಪಾರ್ಟ್ ಒನ್ನು ಅಮೆಝಾನ್ ಪ್ರೈಮಲ್ಲಿದೆ, ಮಿಸ್ ಮಾಡದೆ ನೋಡಿ. ಹಾಗೆ ಪಾರ್ಟ್ ಒನ್ ನೋಡಿದ್ಮೇಲೆ ನಾನು ಬೆಟ್ ಕಟ್ತೀನಿ, ನೀವು ಪಾರ್ಟ್ ಟು ಮಿಸ್ ಮಾಡಲ್ಲ ಅಂತ. Happy watching. ನಾನು ಚಂದನ್, ಸೈನಿಂಗ್ ಆಫ್.